ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ಕಲ್ಮಲಾ ಗ್ರಾಮದಲ್ಲಿ ಆರಾಧ್ಯ ದೈವ ಶ್ರೀ ಕರಿಯಪ್ಪ ತಾತನವರ ಸನ್ನಿಧಾನದಲ್ಲಿ ಶಾಸಕರು ಹಾಗೂ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ಬಸನಗೌಡ ದದ್ದಲ್ ಅವರು ಭಗವಂತನ ಆಶೀರ್ವಾದವನ್ನು ಪಡೆದರು. ಹುಣಸಿಹುಳ ಹುಡ ಹಾಗೂ ಗ್ರಾಮದಲ್ಲಿ ಮನೆಯ ಇಪ್ಪತ್ತು ವರ್ಷದಿಂದ ಸಿಗದೇ ಇರುವ ಮನೆಯ ಹಕ್ಕುಪತ್ರ ರಾಯಚೂರು ಗ್ರಾಮದ ಶಾಸಕ ಬಸನಗೌಡ ದದ್ದಲ್ ಅವರು ಗ್ರಾಮಸ್ಥರಿಗೆ ಇಂದು ಹಕ್ಕುಪತ್ರ ವಿತರಣೆ ಮಾಡಿದರು. ಹುಣಸಿಹಳಗುಡ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಜಿಲ್ಲಾಧಿಕಾರಿಗಳಾದ ಅಶೋಕ್ ದಳವಾಯಿ ಅವರಿದ್ದ ಸಂದರ್ಭದಲ್ಲಿ ಶಿಫ್ಟಿಂಗ್ ಗ್ರಾಮ ಮಾಡಿದ್ರು. ಆಗ ಕೆಲ ಜನರಿಗೆ ಮಾತ್ರ ಮನೆಯ ಹಕ್ಕುಪತ್ರ ನೀಡಿದ್ರು, ಇನ್ನುಳಿದ ಜನರಿಗೆ ಸಿಕ್ಕಿರಲಿಲ್ಲ. ಗ್ರಾಮಸ್ಥರಿಗೆ ಇದುವರೆಗೂ ಇನ್ನೂ ಐವತ್ತು ಜನರಿಗೆ ಇಪ್ಪತ್ತು ವರ್ಷಗಳಿಂದ ಸಿಗದ ಮನೆಯ ಹಕ್ಕುಪತ್ರಗಳು ರಾಯಚೂರು ಗ್ರಾಮಾಂತರ ಶಾಸಕರು ಬಸನಗೌಡ ದದ್ದಲ್ ಅವರು ಗ್ರಾಮಸ್ಥರಿಗೆ ಇಂದು ಸಭೆಯಲ್ಲಿ ವಿತರ ವಿತರಣೆ ಮಾಡಿದ್ರು ಮತ್ತು ಹುಣಸಿಹಾಳ ಹುಡ ಶಾಲೆ ಪಕ್ಕದಲ್ಲಿ ಇನ್ನೊಂದು ಶಾಲಾ ಕಟ್ಟಡ ಮಾಡಿಕೊಡ್ತೇನೆ ಅಂತ ತಿಳಿಸಿದ್ರು. ಶಾಲೆಯಲ್ಲಿ ಸುಣ್ಣ ಸಣ್ಣ ಸಣ್ಣ ಮಕ್ಕಳ ಬಗ್ಗೆ ಊಟದ ಬಗ್ಗೆ ವಿಚಾರಿಸಿ ಶಾಲಾ ಮಕ್ಕಳನ್ನ ವಿದ್ಯಾಭ್ಯಾಸದ ಕುರಿತು ಮಕ್ಕಳನಿಗೆ ವಿವರಿಸಿದ್ರು. ಸಂದರ್ಭದಲ್ಲಿ ಚಂದ್ರಶೇಖರ ಗೌಡ ಆಶಾಪುರ್, ಉಮೇಶ್ ಪಾಟೀಲ್, ನರಸಿಂಹ ನಾಯಕ್, ಅಲ್ಕೂರು ಮಲ್ಲಿಕಾರ್ಜುನ ಗೌಡ, ತಲ್ಮಾರಿ ಲಕ್ಷ್ಮೀಕಾಂತ್ ರೆಡ್ಡಿ, ಉದಯ್ ನಾಯಕ್, ಊರಿನ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರುಗಳು, ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಗ್ರಾಮಸ್ಥರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹಾಂ ರೀ, ಹ್ಞೂ ರೀ, ಉಂಡೆ ಕಟ್ಟಿ ಕೊಡ್ತೀವಿ ರೀ.
ಕೊಡೋದ ಮುದ್ದೆ ಕಟ್ಟಿ ಇವತ್ತು ಯಾಕೆ ಕಟ್ಟಿಲ್ಲ ಅದನ್ನ?
ಇವತ್ತಿಲ್ಲ ರೀ, ಅದು ಸಜ್ಜಕ ಅದಲ್ರಿ, ಅದಕ್ಕೆ ಸಜ್ಜಕ.
ಇವಾಗ ಒಂದೇ ಸಜ್ಜಕನ
ಹಾಂ, ಒಂದಿನ ಅದು, ಒಂದಿನ ಇದು. ಸ್ವಲ್ಪ ಒಂದೊಂದು ಹುಡುಗರು ಒಂದೊಂದು ಹುಡುಗರು ಬಂದಿಲ್ರಿ ಜಾತ್ರೆ.
ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು.
ಓಂಕಾರಿ Krishnamurthy, Nagamma Basavaraj, A K Veeresh Ayyappa, Lingamma Hanumanthappa. ಮುಂದಿನ ಫಲಾನುಭವಿ ಓಂಕಾರಿ ನರಸಮ್ಮ. ಮುಂದಿನ
ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಇವತ್ತು ಹುಣಸಾಳಗುಡ ಗ್ರಾಮದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಕೆಳಗಡೆ ಈ ಗ್ರಾಮವನ್ನ ಶಿಫ್ಟ್ ಅನ್ನ ಮಾಡುವಂತ ಕೆಲಸವನ್ನಾಗಿತ್ತು. ಅಂದಿನ ಜಿಲ್ಲಾಧಿಕಾರಿಗಳಾಗಿ ಅಶೋಕ್ ದಳವಾಯಿ ಅವರಿದ್ರು.
ಯಾರು ಹೋಗ್ಬಾರ್ದು, ಊಟ ಮಾಡ್ಕೊಂಡು ಹೋಗ್ಬೇಕು, ಸೈಲೆಂಟ್ ಆಗಿರಪ್ಪ.
ಆ ಸಂದರ್ಭದಲ್ಲಿ ಇವತ್ತು ಗ್ರಾಮವನ್ನ ಶಿಫ್ಟ್ ಆಗಿತ್ತು. ಹಾಗಾಗಿ ಹಲವಾರಿಗೆ ಹಕ್ಕುಪತ್ರಗಳನ್ನು ಕೊಡೋದ್ರ ಮುಖಾಂತರ ಇನ್ನ ನಲವತ್ತು ಆ ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನ ಅವತ್ತು ಕಾರಣಾಂತರಗಳಿಂದ ಕೊಟ್ಟಿರ್ಲಿಲ್ಲ. ಅವರು ಈಗಾಗಲೇ ಮನೆಗಳ ವಾಸ ಮಾಡಿ ಮನೆಗಳನ್ನ ಕಟ್ಸ್ಕೊಂಡಿದ್ರು. ಹಾಗಾಗಿ ಅವ್ರಿಗೆ ಇವತ್ತು ನಲವತ್ತು ಹಕ್ಕುಪತ್ರಗಳನ್ನ ಅವ್ರಿಗೆ ಇವತ್ತು ವಿತರಣೆ ಮಾಡುವಂತ ಕೆಲಸವನ್ನ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಾವೆಲ್ಲರೂ ಸೇರಿ ಇವತ್ತು ಪ್ರತಿ ಒಬ್ಬ ಫಲಾನುಭವಿಗೆ ಹಕ್ಕುಪತ್ರಗಳನ್ನ ಕೊಡುವಂತ ಕೆಲಸವನ್ನ ಮಾಡಿದ್ವಿ. ಮತ್ತು ಅದರ ಜೊತೆಗೆ ಹುಣಸಾಳು.